ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಬಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 5 ಲಕ್ಷಕ್ಕೂ ಹೆಚ್ಚು ಸೀಬೆ ಗಿಡಗಳನ್ನ, ಅದರಲ್ಲೂ ಎಸ್ಪೆಷಲಿ ತೈವಾನ್ ಸೀಬೆ ಗಿಡಗಳು, ತೈವಾನ್ ಲೈಟ್ ಪಿಂಕ್ ಆಗಿರ್ಬೋದು, VNR white ಆಗಿರ್ಬೋದು, ಜೊತೆಗೆ ಯಥೇಚ್ಛವಾಗಿ ಕರ್ನಾಟಕದಲ್ಲಿ ತುಂಬ ಅತಿ ಹೆಚ್ಚಾಗಿ ನಾವು ಜಪಾನೀಸ್ ರೆಡ್ ಡೈಮಂಡ್ನ ನಮ್ಮ ನರ್ಸರಿ ಕೊಟ್ಟಿರೋದು ಅಂತ ಹೇಳೋಕ್ಕೆ ಹೆಮ್ಮೆ ಆಗುತ್ತೆ. ಸರಿಸುಮಾರು ಏನಿಲ್ಲ ಅಂದ್ರೂ 3ರಿಂದ 3.5 ಲಕ್ಷ ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳನ್ನ ಕೊಟ್ಟಿದ್ದೀವಿ. ಸೊ ಇವತ್ತು ನಮ್ಮ ರೈತರೊಬ್ಬರು ನಮ್ಮ ಜೊತೆಲಿದ್ದಾರೆ. ಸೊ ನಾನು ಇವಾಗ ತೋರಿಸ್ತೀನಿ. ಸೊ ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನಿತಿನ್ ಅಂತ ಸರ್.
ನಿತಿನ್ ಅಂತ. ಸರ್ ಇದು ನಿತಿನ್ ನಾಗಾಭರಣ.
ನಾಗಾಭರಣ ಆರ್ ನಾಗಾಭರಣ.
ಯಾವ ಊರು ಸರ್ ನಿಮ್ಮದು?
ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ, ಹಂಚಿಪುರ ಗ್ರಾಮ, ಅಮೃತ ಹೋಬಳಿ.
ಅಮೃತೂರು ಹೋಬಳಿ. ಓ, ಇದು ತುಮಕೂರಿಗೆ ಸೇರುತ್ತಾ? ಸೊ ನಾನು ಮಂಡ್ಯಕ್ಕೆ ಸೇರುತ್ತೆ
ಹಾಂ ತುಮಕೂರು ಸರ್.
ಇಲ್ಲ ಇಲ್ಲ ಇಲ್ಲ, ಸೇತುವೆ ಇರೋದು.
ಅನ್ಕೊಂಡಿದ್ದೆ, ಯಾಕೆಂದ್ರೆ ಓಕೆ ಓಕೆ ಓಕೆ. ನೋಡಿ ಸ್ನೇಹಿತರೆ, ಇದು ಬಂದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹಂಚಿಪುರ ಗ್ರಾಮ ಇದು. ಸೊ ಈ ಹುಡುಗ ಮತ್ತೆ ಇವ್ರ ತಂದೆ. ಸರ್, ಈಗ ನಮ್ಮ ಪರಿಚಯ ಯಾವ ರೀತಿ ಆಯ್ತು ಸರ್ ನಿಮ್ಗೆ?
ಸರ್ ಯೂಟ್ಯೂಬ್ ಮುಖಾಂತರ ನೋಡ್ಕೊಂಡೆ, ಪರಿಚಯ ಆಗಿದೆ.
ಓಕೆ
ಆ ನಂತರ ನಿಮ್ಮ ಸಸಿ ನರ್ಸರಿ ನೋಡಬೇಕು, ಆಮೇಲೆ ನಿಮ್ಮ ಗಿಡಗಳು ನೋಡಬೇಕು ಅಂತ ಬಂದೆ. ನಿಮ್ಮ ಊರಲ್ಲಿ ಚೆನ್ನಾಗಿ ಬೆಳೆದಿರಿ, ಅದಕ್ಕೆ ನಾವು ಕೂಡ ಹಾಕ್ಬೋದು ಅಂತ ನಾವು ಹಾಕಿದ್ದೀವಿ ಸರ್.
ಓಕೆ. ಹಾಂ, ನೀವು ನಮ್ಮ ನರ್ಸರಿಗೆಲ್ಲ ಬಂದು ತೋಟ ಎಲ್ಲ ನೋಡ್ಕೊಂಡು ಹೋಗಿದ್ರಿ ಒಂದ್ಸಲಿ ಫಸ್ಟು.
ಹೌದು ಸರ್, ಹೌದು ಸರ್, ಹೌದು ಸರ್.
ಹೌದು,
ಅದು ನಿಮ್ಮ ತಂದೆಯವ್ರು ಕೂಡ ಬಂದಿದ್ರು, ಬಂದು ಗಿಡ ಬುಕ್ ಮಾಡ್ಕೊಂಡ್ರಿ. ಸರ್ ಟೋಟಲ್ ಎಷ್ಟು ಗಿಡ ತಗೊಂಡಿದ್ರಿ, ಯಾವ ತಳಿ ತಗೊಂಡಿದ್ದೀರಾ ಸರ್ ನಮ್ಮ ಹತ್ರ?
ಸರ್ 800 ಗಿಡ ತೊಗೊಂಡಿದ್ದೀವಿ, ಜಪಾನೀಸ್ ರೆಡ್ ಡೈಮಂಡ್ ತೊಗೊಂಡಿದ್ದೀವಿ ಸರ್.
800 ಗಿಡ. ಹಾಂ ಹಾಂ, ಇದೆಲ್ಲ ಜಪಾನೀಸ್ ರೆಡ್ ಡೈಮಂಡ್ ಗಿಡ ಅಲ್ವಾ ಸರ್?
ಹೌದು ಸರ್.
ಎಷ್ಟು ತಿಂಗಳಾಗಿದೆ ಈ ಗಿಡಕ್ಕೆ?
ಸರ್ 4 ತಿಂಗಳಾಗಿದೆ.
4 ತಿಂಗಳು. 3 ಕಂಪ್ಲೀಟ್
3.5ರಿಂದ 4 ತಿಂಗಳು.
ತಿಂಗಳು
ಆಗಿ 4ನೇ ತಿಂಗಳು ರನ್ನಿಂಗ್ ಇದೆ. ಸೊ ನೋಡಿ ಸ್ನೇಹಿತರೆ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಒರಿಜಿನಲ್ ಗಿಡಗಳು. ಸೊ 3 ತಿಂಗಳು ಕಂಪ್ಲೀಟ್ ಆಗಿ 4 ತಿಂಗಳು ಓಡ್ತಾ ಇದೆ ಇದು ಈ ಗಿಡದ್ದು. ಸೊ ತುಂಬಾ ಅದ್ಭುತವಾಗಿ ಆಲ್ರೆಡಿ ಪೀಚು ಪಿಂದೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇವರೆಲ್ಲ ಆಲ್ರೆಡಿ ತಿನ್ನಿಂಗು ಮಾಡಿದ್ದಾರೆ. ಮತ್ತು ಇನ್ನೊಂದೇನು ಹೊಸ ವಿಚಾರ ಅಂದ್ರೆ, ಹುಡುಗ ಆಲ್ರೆಡಿ ಯೂಟ್ಯೂಬಲ್ಲಿ ನೋಡ್ಕೊಂಡು ನಮ್ಮ ಚಾನಲ್ನ ಫಾಲೋ ಅಪ್ ಮಾಡ್ಕೊಂಡು ಆಲ್ರೆಡಿ ಕಟಿಂಗ್ ಕೂಡ ಮಾಡಿ ಇಷ್ಟರ ಮಟ್ಟಿಗೆ ಬ್ರಾಂಚಸ್ ಬರ್ಸಿದ್ದಾರೆ. ಯಾಕೆಂದ್ರೆ ನಾನು ತುಂಬಾ ಜಾಗದಲ್ಲಿ ಜಪಾನೀಸ್ ರೆಡ್ ಡೈಮಂಡ್ ಕೊಟ್ಟಿದ್ದೀನಿ, ಎಲ್ಲೂ ಬ್ರಾಂಚಸ್ ಹೊಡೆದಿಲ್ಲ. ಯಾಕೆಂದ್ರೆ ಬರೀ 3 ತಿಂಗಳು 4 ತಿಂಗಳವರೆಗೂ ಬರೀ ಹೈಟಾಗಿ ಬೆಳೆಸ್ತಾರೆ ಅಷ್ಟೇನೆ. ಬಟ್ ಇಲ್ಲಿ ನೋಡಿದ್ರೆ ನೀಟಾಗಿ ಬ್ರಾಂಚಸ್ ಕೂಡ ಬರ್ಸಿದ್ದಾನೆ. ಜೊತೆಗೆ ಆಲ್ರೆಡಿ ಪೀಚು ಪಿಂದೆ ಕೂಡ ಪ್ರತಿಯೊಂದು ಆಗಿದೆ. ನಾನು ಆಲ್ರೆಡಿ ನೋಡ್ದಂಗೆ ಇದೊಂದು ಗಿಡದಲ್ಲಿ ನೋಡಿ ಎಷ್ಟು ಪೀಚ್ ಆಗ್ತಾ ಇದೆ ಅಂದ್ರೆ, ನೋಡಿ ಇಲ್ಲೆಲ್ಲ ಕಟ್ ಮಾಡಿದಾನೆ, ತುಂಬಾ ಪೀಚ್ಗಳಾಗ್ತಿದೆ. ಎಷ್ಟು ನೀಟಾಗಿ ಪೀಚ್ ಆಗ್ತಿದೆ ನೋಡಿ. ಸೊ ಪ್ರತಿಯೊಂದರಲ್ಲೂ ಪೀಚು, ಹೂವು ಪಿಂದೆ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಸರ್ ಹೇಗೆ ಅನಿಸ್ತೀರಾ ಸರ್ ಗಿಡಗಳು ಎಲ್ಲ ಒರಿಜಿನಲ್ ಕೊಟ್ಟಿದ್ದೀವಾ? ಯಾವ ನೀವು ಏನು ಹೇಳ್ದಂಗೆ ಬಂದಿದೀಯಾ?
ಸರ್ ಚೆನ್ನಾಗಿ ಕೊಟ್ಟಿದ್ದೀರಿ, ನೀವು ಹೇಳ್ದಂಗೆ ನೀವು ಮಾಡಿಕೊಟ್ಟಿದ್ದೀರಿ, ಚೆನ್ನಾಗಿ ರೆಡಿ ಕೊಟ್ಟಿದ್ದೀರಿ.
ಹ್ಞೂ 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 ಹ್ಞೂ
ಹೌದು ಸರ್, ಅದು ನಿಮ್ಮ ಫಾಲೋಅಪ್ ಮಾಡ್ತಾ ಇರ್ತೀನಿ ಯೂಟ್ಯೂಬಲ್ಲಿ, ಔಷಧಿ ಬಗ್ಗೆ ನೋಡ್ತಾ ಇರ್ತೀನಿ.
ಹ್ಞೂ ಹ್ಞೂ
ಹೌದು ಸರ್, ಹಂಗೆ ಸರ್ ಚೆನ್ನಾಗಿದೆ ಸರ್.
ನಮ್ಮ ಕಡೆಯಿಂದ ರೆಸ್ಪಾನ್ಸ್ ಎಲ್ಲ ಯಾವ ಥರ ಇದೆ?
ನಿಮ್ಮ ಅನುಕೂಲ ಭಾಳ ಒಳ್ಳೇದಿತ್ತು ನಮಗೆ ಹತ್ರ ಇರೋದ್ರಿಂದ.
ಹಾಂ ಹಾಂ ಹ್ಞೂ
ಕೋಲಾರ ಕಡೆ ಹೋಗಕ್ ಆಯ್ತಿರ್ಲಿಲ್ಲ ಬಿಡಿ, ಕೋಲಾರ ಕಡೆ ಸಸಿಗಳು ತುಂಬಾ ಜನ ಹೇಳ್ತಾರೆ.
ಹ್ಞೂ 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 ಸರ್ ಕೋಲಾರ ಅವರೇ ನಮ್ಮ ಕಡೆ ಬರ್ತಾರೆ. ಕೋಲಾರ, ಚಿಕ್ಕಬಳ್ಳಾಪುರ. ನಾನು ಅತಿ ಯಥೇಚ್ಛವಾಗಿ ನಾನು ಇದುವರೆಗೂ ಗಿಡಗಳನ್ನ ಸೇಲ್ ಮಾಡಿರೋದು, ಕೊಟ್ಟಿರೋದು ಎಲ್ಲಾನು ಕೋಲಾರಲ್ಲೇನೆ.
ಹ್ಮ್ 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 ಹೌದು ಸರ್.
ಕೋಲಾರಲ್ಲಿ ಕಡಿಮೆ ಅಂದ್ರೆ 2 ಲಕ್ಷ ಗಿಡ ಕೊಟ್ಟಿದ್ದೀನಿ.
ಹ್ಞೂ
ದೇವನಹಳ್ಳಿ ಭಾಗದಲ್ಲಿ ಕಡಿಮೆ ಅಂದ್ರೂ 1.5 ಲಕ್ಷ ಗಿಡ ಕೊಟ್ಟಿದ್ದೀನಿ. ಸೊ ಮೇನ್ ಅಲ್ಲಿ ರೈತರು ನಮ್ಮ ಹತ್ರ ಯಾಕೆ ಬರ್ತಿದ್ದಾರೆ ಅಂದ್ರೆ, ಸೊ ನಮ್ಮ ಹತ್ರ ಕ್ವಾಲಿಟಿ ಇರೋದ್ರಿಂದ ಮತ್ತೆ ಮಾಹಿತಿ ಇರೋದ್ರಿಂದ. ಬಟ್ ಕೋಲಾರ ರೈತರಿಗೆ ಮಾಹಿತಿ ಅವಶ್ಯಕತೆ ಬರೋದಿಲ್ಲ. ಬಟ್ ನಿಮ್ಮ ಕಡೆಗೆ ನನ್ನ ಪ್ರಕಾರ ನಿಮ್ಮೂರಲ್ಲಿ, ನಿಮ್ಮೂರು ನಿಮ್ಮ ಈ ಕಡೆ ಸುತ್ತಮುತ್ತ ನೀವೇ ಫಸ್ಟ್ ಇರ್ಬೇಕು ಇದು ಬೆಳ್ತಿರೋದು.
ಹೌದು ಸರ್. ಕುಣಿಗಲಲ್ಲಿ ಒಬ್ರು ಇಬ್ರು ಆಗಿರ್ಬೋದು ಅಷ್ಟೇ ಹೊರತು ಅಮೃತೂರು ಒಬ್ಳು ಒಬ್ರು ಇಲ್ಲ. ನಾನು ವಿಚಾರಿಸ್ದೆ ಎಲ್ಲಾರು, ತೋಟಗಾರಿಕೆ ಇಲಾಖೆ ಮೇಡಮ್ ಇದ್ರು, ಅವ್ರನ್ನೂ ಕೇಳಿದೆ, ಯಾರು ಹಾಕಿಲ್ಲ ಸರ್, ಯಾರು ಹಾಕಿಲ್ಲ ಅಂದ್ರೆ ಬಂಡವಾಳ ಜಾಸ್ತಿ ಬರುತ್ತಪ್ಪ, ಫಸ್ಟ್ ಮೇಂಟೆನೆನ್ಸ್ ಮಾಡಕ್ ಕಷ್ಟ, ನಾವು ಮಾಡಕ್ಕಾಗಲ್ಲ ಅಂತ ಹೇಳಿದ್ರು.
ಹಾ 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 ಹ್ಮ್ ಹಾ ಹ್ಮ್ ಹೌದೌದು ಹೌದೌದು ಹಾ
ಯಾಕಂದ್ರೆ ಕೆಲಸ ನಾವು ಮಾಡ್ದಂಗೆ ಪ್ರತಿಫಲ ತೆಗಿಬೇಕು ಹೊರತು,
ಹೌದೌದೌದು. ಈಗ ಮೇಂಟೆನೆನ್ಸ್ ಕಷ್ಟ ಅಂದ್ರೆ, ಬಟ್ ಆದ್ರೂ ಎಲ್ಲೋ ಏನಂತ ರೋಗ ರುಜಿನ ಕಾಣ್ತಿಲ್ಲ.
ಯಾಕಂದ್ರೆ ಜನಕ್ಕೆ ಏನ್ ಅಂದ್ಬಿಟ್ಟಿದ್ದಾರೆ ಅಂದ್ರೆ ಮೇಂಟೆನೆನ್ಸ್ ಜಾಸ್ತಿ, ಮೇಂಟೆನೆನ್ಸ್ ಜಾಸ್ತಿ ಅಂತ ಪ್ರಮೋಟ್ ಮಾಡ್ಬಿಟ್ಟಿದ್ದಾರೆ.
ಇರೋದ್ರಲ್ಲಿ 90% ತುಂಬಾ ಚೆನ್ನಾಗಿ ಬಂದಿದಾವೆ. ಅದು ಮೈಂಡ್ ಅಲ್ಲಿ ಬಂದ್ಬಿಟ್ಟಿದೆ ಆಲ್ರೆಡಿ.
ಹೌದು ಸರ್.
ಹೌದೌದೌದು. ಸೊ ನೋಡಿ ಸ್ನೇಹಿತರೆ, ಇದು ನಮ್ಮ ಯುವ ರೈತರ ಮಾತು. ಸೊ ಇದನ್ನ ನಾಟಿ ಮಾಡ್ಬೇಕಾದ್ರೆ ಏನ್ ಕೊಟ್ಟಿದ್ರಿ ಸರ್ ಇದಕ್ಕೆ?
ಸರ್ ನಾನು ನೆಡ್ಬೇಕಾದ್ರೆ ಬೇವಿನ ಹಿಂಡಿ ಮತ್ತೆ ಪ್ಲಸ್ ಇದು ಕೊಟ್ಟಿದ್ದೆ ಸರ್, ಏನಂತಾರೆ ನಾಟಿ ಗೊಬ್ಬರ ಕೊಟ್ಟಿದ್ದೆ ಅಷ್ಟೇ, ಇನ್ನೇನು ಕೊಟ್ಟಿಲ್ಲ.
ಹಾ ನಾಟಿ ಗೊಬ್ಬರ ಇನ್ನೇನು ಕೊಟ್ಟಿರ್ಲಿಲ್ಲ.
ಅದಾದ್ಮೇಲೆ 3 ತಿಂಗಳಾದ್ಮೇಲೆ ಗೊಬ್ಬರ ಕೊಟ್ಟಿದ್ದೀನಿ. ಅದು ಸುಡಮನಸ್ಸು ಪೆಸ್ಮರಿಸು ಟ್ರೈಕೋಡರ್ಮ ಹಾಕಿ ಅದಾದ್ಮೇಲೆ ನಾನು
ಹಾ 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 ಇವಾಗ ನಾಟಿ ಗೊಬ್ಬರ ಕೊಟ್ಟಿದ್ದೀರಾ ಇನ್ನೊಂದು ರೌಂಡು ಸುಮಾರಾಗಿ ಕೊಟ್ಟು ಇದು ಮಾಡಿದ್ದೀರಾ, ಎಸ್ಕೊಂಬಂದಿದ್ದೀರಾ.
ಇನ್ನೊಂದು ನೋಡ್ ಕೊಟ್ಟಿದ್ದೆ ಸರ್. ಸುಮಾರು ಎಸ್ಕೊಂಬಂದಿದ್ದೀನಿ, ತೆಳ್ಳಿಗೆ ಎಸ್ಕೊಂಬಂದಿದ್ದೀನಿ
ಸೊ ಇಷ್ಟು. ಮತ್ತೆ ಸ್ಪ್ರೇ ಯಾವ್ದಾದ್ರು ಮಾಡ್ತಿದ್ರಿ ಸರ್?
ಸರ್. ನಮ್ಮ ಟಾಟಾ ಪ್ಲೇಟೆಕ್ಸು ಒಂದು, ಆಮೇಲೆ ಲಿಥಿಯಾ ಸೂಪರ್ ಗೋಲ್ಡ್ ಅಂತ ಇದೆಯಲ್ಲ sir, Sorry Lanson super gold ಅದೊಂದು, ಮತ್ತೆ ಸಾಫ್ಟು ಹೌದು ಸರ್, ಆಮೇಲೆ ಲ್ಯಾನ್ಸನ್ ಗೋಲ್ಡ್ 3 ಹೊಡಿದ್ದೀನಿ ಸರ್.
ಹಾ, ಬ್ಲೈಟೆಕ್ಸು ಕಟ್ ಮಾಡಿದ್ಮೇಲೆ ಬ್ಲೈಟೆಕ್ಸು. Lancer super gold. ಹೌದು. ಹಾಂ, ಸಾಫ್ ಹೊಡೆದಿದ್ದೀರಾ. ಹಾಂ ಹಾಂ ನೋಡಿ, ಅಷ್ಟರಲ್ಲೇನೆ ನೀವು ಯಾವುದೋ ರೋಗ ಇಲ್ದಂಗೆ ಮೇಂಟೈನ್ ಮಾಡಿದ್ದೀರಾ.
ಅಷ್ಟೇ, ಇನ್ನೇನು ಮಾಡಿಲ್ಲ ಸದ್ಯಕ್ಕೆ. ನೀವು ಅತಿ ಹೆಚ್ಚು ಬೇವಿನ ಹಿಂಡಿ ಹಾಕೊಂಡಿದ್ರಲ್ಲ, ನಾನು ಲೀಟ್ರಿಗೆ ಒಂದು ಕ್ಯಾನ್ಗೆ 50 ml ಹಾಕೋತಿದ್ದೆ ನಾನು.
ಹೌದೌದು. ಹಾ, ಬೇವಿನೆಣ್ಣೆ ಖಂಡಿತ.
ಅದ್ರ ಜೊತೆ ಶಾಂಪು ಹಾಕೊಡುವೆ, ಅದ್ರ ಜೊತೆ ಶಾಂಪು.
ಬೇವಿನೆಣ್ಣೆ ಶಾಂಪು ಎಷ್ಟು ನೀಟಾಗಿ ಕೆಲಸ ಮಾಡುತ್ತೆ ಅಂದ್ರೆ ರೈತರೆ, ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸೊ ಇದು ಮೇನ್ ಇದು ಬೇವಿನ ಹಿಂಡಿ ಮತ್ತೆ ಇದು ಟ್ರೈಕೋಡರ್ಮಾ ಎಲ್ಲ ಹಾಕಿ ಮಾಡಿರೋದ್ರಿಂದ ಗಿಡನೂ ಅಷ್ಟೇ ಕೆಳಗಡೆಯಿಂದನೂ ತುಂಬಾ ಚೆನ್ನಾಗಿ ಬಂದಿದೆ. ಕೆಳಗಡೆ ಬೇರ್ ಕೂಡ ನೋಡೋದು ಎಲ್ಲೂ ನಿಮ್ಗೆ ನೆಮಟೋಡ್ಸ್ ಆಗ್ಲಿ ಏನೋ ಕಾಣ್ತಿಲ್ಲ, ಯಾಕಂದ್ರೆ ಹಸಿರು ಹಚ್ಚ ಹಸಿರಾಗಿದೆ. ಸೊ ಇಲ್ಲೊಂದು ಗಿಡನ ಇವರು ಕಟ್ ಮಾಡೋದು ಸ್ವಲ್ಪ ಮಿಸ್ ಮಾಡಿದ್ದಾರೆ, ಇದು ತೋರಿಸ್ಕೊಡ್ತೀನಿ ಯಾವ ರೀತಿ ಕಟ್ ಮಾಡೋದು ಅಂತ. ನೋಡಿ, ಇದು ಕೆಳಗಡೆ ಈ ಬ್ರಾಂಚಸ್ ಬರಬಾರ್ದು ಯಾವ್ದೇ ಕಾರಣಕ್ಕೂ. 1-1.5 ಅಡಿ ಯಾವ್ದು ಬ್ರಾಂಚಸ್ ಇರಬಾರ್ದು. ನೋಡಿ, ಎಷ್ಟೊಂದು ಹೂವು ಪೀಚಾಗಿದೆ ಇದರಲ್ಲಿ. ಸೊ ಈ ಥರ ಬಿಡಬೇಡ್ರಿ, ಇದು ಬೇಡ, ಸರಿನಾ? ಇವೆಲ್ಲ ಅನ್ವಾಂಟೆಡ್. ಈಗ ಇಷ್ಟು ಹೈಟ್ ಇದೆಯಲ್ವಾ, ನಿಮ್ಗೆ ಇಲ್ಲಿ ಕಡ್ಡಿ ಕಾಣುತ್ತೆ ಎಲ್ಲಿ ಬಲ್ತಿದೆ ಅಂತ.
ಓಕೆ ಸರ್. ಓಕೆ.
ಸೊ ನೀವು ಬಲ್ತಿರೋ ಜಾಗದಲ್ಲಿ ಈ ರೀತಿ ಕಟ್ ಮಾಡ್ಕೊಂಡ್ರೆ ನಿಮ್ಗೆ ಇಲ್ಲಿ ಎಲೆಗಳು ಏನಿದಾವೆ ಇಲ್ಲಿ ಬ್ರಾಂಚಸ್ ಬಂದು ನಿಮ್ಗೆ ಈ ಥರ ಛತ್ರಿ ಆಕಾರ ಆಗುತ್ತೆ.
ಹ್ಞೂ ಓಕೆ.
ನಿಮ್ದು ಇನ್ನೊಂದು ಏನಂದ್ರೆ ಸ್ವಲ್ಪ ಬೇಗ ನೀವು ಚಿವುಟ್ಬಿಟ್ಟಿದ್ದೀರಾ, ಸ್ವಲ್ಪ ಕಾಯ್ಬೇಕಾಗಿತ್ತು ಅಂತ ನನ್ಗೆ ಅನ್ನಿಸ್ತು.
ಹ್ಞೂ ಸರ್.
ಯಾಕಂದ್ರೆ ಕೆಳಗಡೆಯಿಂದನೇ ಬ್ರಾಂಚಸ್ ಬಂದಿದೆ, ಬಟ್ ತೊಂದರೆ ಇಲ್ಲ, ಫಸ್ಲಿಗೇನು ಸಮಸ್ಯೆ ಆಗಲ್ಲ, ಚೆನ್ನಾಗೇ ಬರುತ್ತೆ. ಬಟ್ ಆದ್ರೆ ಇನ್ನೊಂದೇನಂದ್ರೆ ಇದು ಗಿಡ ನೀವು ಕಟ್ ಮಾಡ್ತೀರಲ್ಲ, ಈ ಕಟ್ ಮಾಡಿದ್ದೆಲ್ಲನೂ ಈ ಐಟಮ್ನ ಇಲ್ಲೇ ಹಾಕ್ಬಿಡಿ ಆದಷ್ಟು.
ಹಾಂ
ಎಲೆನ.
ಏನು ಹೇಳಿ, ಯಾಕೆಂದ್ರೆ ಇದ್ರೊಳಗೆ ಒಳ್ಳೆ ಸಾರಾಂಶ ಇರುತ್ತೆ, ನೆರಳಾಗೂ ಇರುತ್ತೆ.
ಗೊಬ್ಬರ ಆಯ್ತು.
ಯಾಕಂದ್ರೆ ಬಿಸಿಲು ಜಾಸ್ತಿ ಆಗ್ತಿದೆಯಲ್ಲ, ಒಳ್ಳೆ ನೆರಳಾಗಿರುತ್ತೆ.
ಹಾಂ ಸರ್.
ಈ ಥರ ಕಟ್ ಮಾಡ್ಬಿಟ್ಟು ಅದ್ರ ಪಕ್ಕದಲ್ಲೂ ಮಲ್ಚಿಂಗ್ ಥರ ಮಾಡ್ಬಿಡಿ ಈ ಥರ.
ಅಲ್ಲೇ ಹಾಕು.
ನೋಡಿ, ಈ ಥರ ಹಾಕೊಳ್ಳಿ, ಗೊಬ್ಬರ ಆದಂಗೆ ಆಗುತ್ತೆ, ಕರ್ಗುತ್ತದ ಅದ್ರ ಪಾಡ್ಗದು.
ನಾಟಿ ಗೊಬ್ಬರ ಆದಂಗೆ ಆಯ್ತು. ಎಲೆ ಇದು ಅಷ್ಟು
ಎಲ್ಲೋ ಒಂದು ರೋಗ ಅಂದ್ರಿ, ಬನ್ನಿ ರೋಗ ನೋಡೋಣ, ಅದೇನು ರೋಗ, ಏನ್ ಮಾಡ್ಬೇಕು ಅಂತ ಹೇಳ್ತೀನಿ.
ಇದು ಒಂದು ಸ್ವಲ್ಪ ಶಾಂಪ್ ಹಾಕಿ ಹೊಡೆದ್ರು ಹೋಗ್ತಾ ಇಲ್ಲ ಒಂದೊಂದ್ಸಲ ಇದು ಈ ರೋಗ.
ಓಕೆ ಓಕೆ, ನೋಡಿ ಇದು ಏನಾಗಿದೆ ಅಂದ್ರೆ ಮೀಲಿ ಬಗ್ಸು ಯಥೇಚ್ಛವಾಗಿ ಅಟ್ಯಾಕ್ ಆಗ್ಬಿಟ್ಟಿದೆ.
ಇದು ರೋಗ.
ಇದಕ್ಕೆ ಎಷ್ಟು ಮಟ್ಟಿಗೆ ಅಟ್ಯಾಕ್ ಆಗಿದೆ ಅಂದ್ರೆ ಕಂಟ್ರೋಲೇ ಆಗಲ್ಲ ಅನ್ನೋ ಸ್ಟೇಜಿಗೆ ಅಟ್ಯಾಕ್ ಆಗಿದೆ. ಸೊ ಇದಕ್ಕೆ ನೀವು ಇವಾಗ ಏನು ಮಾಡಬೇಕು ಅಂದ್ರೆ ನೋಡಿ ಸ್ನೇಹಿತರೆ, ಫಸ್ಟು ಇದನ್ನ ಗಿಡ ಏನು ಸಾಯಲ್ಲ, ಇದು ಸ್ವಲ್ಪ ಬ್ರಾಂಚಸ್ನೆಲ್ಲ ಕಟ್ ಮಾಡಿಬಿಡ್ಬೇಕು. ಗಿಡನ ಇನ್ಫೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಈ ಥರ ಕಟ್ ಮಾಡಿ ಬೋಡಿಸ್ಬಿಡಿ. ಮತ್ತು ಇದೇನಿದೆ ಇದು ಈ ಮೀಲಿ ಬಗ್ಸ್ ಇರ್ತಕ್ಕಂಥದ್ದು, ಇದನ್ನು ದೂರಕ್ಕೆ ಎಸ್ಬಿಡಿ, ಕಣ್ಣು ಮನ ಕಾಣ್ದಂಗೆ ಎಸ್ಬಿಡಿ, ಸರಿನಾ? ಈಗೆಲ್ಲ ಬೋಡ್ಸಿದೀವಲ್ಲ, ನೆಕ್ಸ್ಟ್ ಇದಕ್ಕೆ ನೀಲಿ ರೈಸ್ ಅಂತ ನಾನು ನಿಮ್ಗೆ ಹೇಳ್ದೆ ಔಷಧಿ ಗುಬ್ಬಿಲ್ ಸಿಗುತ್ತೆ, ನೀವು ಬಂದರೆ ಕೊಡ್ತೀನಿ.
ಓಕೆ ಓಕೆ
ಇಲ್ಲಾಂದ್ರೆ ನಿಮ್ಮದು ಪೋಸ್ಟ್ ಅಡ್ರೆಸ್ ಯಾವ್ದಾದ್ರು ಹತ್ರದ ಹೇಳಿದ್ರೆ ಮೀಲಿ ರೈಸ್ ನಿಮಗೆ ನಾನು ತಲುಪಿಸ್ತೀನಿ.
ಹಾಂ ಓಕೆ.
ಮೀಲಿ ರೈಸ್ ಒಂದು ಕೋಟ ಹೊಡೀರಿ, ನಿಮ್ಗೆ ಆಲ್ಮೋಸ್ಟ್ ಎಲ್ಲೂ ಇಲ್ಲ, ಯಾವುದೋ ಇದೊಂದು ಗಿಡದಲ್ಲಿ ಅಲ್ಲೊಂದು ಅಲ್ಲೊಂದು ಕಾಣ್ತಿದೆ ಅಷ್ಟೇ,
ಹ್ಞೂ ಎಲ್ಲ ಒಂದು ಗಿಡ ಸರ್, ಒಂದು 10 100 ಗಿಡ 800 ಗಿಡದಲ್ಲಿ ಒಂದು 5-6 ಗಿಡ ಅಷ್ಟೇ ಹಿಂಗೆ ಬಂದಿದೆ ಅಷ್ಟೇ.
5-6 ಗಿಡ ಅಲ್ವಾ? ನೀವು ಇವಾಗ ಯಾವುದೇ ಕಾರಣಕ್ಕೂ ಅದು ನೆಗ್ಲೆಕ್ಟ್ ಮಾಡಬಾರ್ದು.
ಓಕೆ ಓಕೆ
ಮೀಲಿ ರೈಸ್ ಆದಷ್ಟು ಬೇಗ ಹೊಡೆದ್ರೆ ಬೇಗ ಕ್ಲಿಯರ್ ಆಗುತ್ತೆ, ಸರಿನಾ?
Okay sir.
ಮತ್ತು ಇನ್ನೇನಿದೆ ನಿಮ್ಮ ಡೌಟ್ಸು?
ಸರ್ ಇದು ಯಾಕೆ ಎಲೆಗಳು ಎಲೆ ಹಿಂಗೆ ಆಗ್ತಿದೆ?
ತುಂಬ ಕರಿತಿದ್ರೆ ಇದು ಬಂದು ಕೋಲ್ಡ್ ಜಾಸ್ತಿ ಇರೋದ್ರಿಂದ ಸೊ ಕೊರೆಗೆ ಆಗ್ತಿರೋದು ಅಷ್ಟೇ, ಇನ್ನೇನು ತೊಂದರೆ ಇಲ್ಲ ಅದು.
ಓಕೆ ಓಕೆ ಓಕೆ. ಅದು ನಾನು ಏನು ರೋಗ ಇರಬೇಕೇನೋ ಅನ್ಕೊಂಡು ಅದೇ ಕೇಳಿದೆ ಸರ್.
ಏನಿಲ್ಲ ಏನಿಲ್ಲ ಏನಿಲ್ಲ, ಕೋಲ್ಡ್ ಜಾಸ್ತಿ ಇರೋದ್ರಿಂದ ಕೊರೆ ಜಾಸ್ತಿ ಇರೋದ್ರಿಂದ ಈ ಥರ ಆಗಿದೆ ಅಷ್ಟೇ, ಇನ್ನೇನಿಲ್ಲ.
ಓಕೆ.
ಅದು ಬಿಟ್ಟರೆ ಬ್ರಾಂಚಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಿದೆ, ಗಿಡನೂ ಚೆನ್ನಾಗಿದೆ, ಹೆಲ್ದಿ ಆಗಿದೆ, ಗಿಡದ ಬಗ್ಗೆ ಏನು ಕಂಪ್ಲೇಂಟ್ ಇಲ್ಲ.
ಹ್ಞೂ
ಇದೊಂದು ಹೇಳೋದಲ್ಲ, ರಿಪ್ಲೇಸ್ಮೆಂಟ್ ಮಾಡ್ಕೊಳ್ಳಿ, ಇನ್ನೆಲ್ಲ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ.
ಓಕೆ ಸರ್.
ಸ್ಟೆಮ್ ನೋಡಿ, ಗಿಡ ಮೇಲ್ಗಡೆ ಹೆಂಗೆ ಕಾಣ್ತಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಮಗೆ ಕೆಳಗಡೆ ಸ್ಟೆಮ್ ಚೆನ್ನಾಗಿರ್ಬೇಕು.
Okay okay sir.
ನೋಡಿ ಇದು ಸ್ಟೆಮ್ ಎಷ್ಟು ಚೆನ್ನಾಗಿದೆ, ತುಂಬ ಅದ್ಭುತವಾಗಿ ಬಂದಿದೆ ಸ್ಟೆಮ್ಮು. ಅಲ್ಲೇ ಎಷ್ಟು ಸೈಜ್ ಬಂದಿದೆ ನೋಡಿ. ಇಲ್ಲಿ ಬ್ರಾಂಚಸ್ ಕಟ್ ಮಾಡ್ಕೊಂಬಿಡಿ ಕೆಳಗಡೆ ಇರೋದು.
ಸರ್ ಗಿಡನ ಕಾಯಿ ಕಡ್ಡಿನ ಎಲ್ಲಿವರೆಗೆ ಕೊಡ್ಬೇಕು ಸರ್ ಅಂದಾಜು?
ಏನಿಲ್ಲ, ಅದು ಅದ್ರ ಪಾಡ್ಗೆ ಅದು ನಿಂತ್ಕೊಳ್ಳೋವರೆಗೂ ಕೊಟ್ಟರೆ ಸಾಕು.
ಆಮೇಲೆ ಒಬ್ಬೊಬ್ರು ದಡಿ ಕೊಡ್ಬೇಕು, ದಪ್ಪ ದಡಿ ಕೊಡಬೇಕು ಅಂತ ಹೇಳಿದ್ರು
ಭದ್ರ ಆಗೋರು
ಕೊಡಬೇಕು, ಕೊಟ್ಟರೆ ಒಳ್ಳೇದು, ಯಾಕೆಂದರೆ ಲೋಡ್ ತಡಿಬೇಕಲ್ಲ ಸರ್, ತುಂಬ ಲೋಡ್ ತಡಿಬೇಕು ಅಂದರೆ ನೀವು ದಡಿ ಕೊಟ್ಟರೆ ಒಳ್ಳೇದು.
ವೆಯ್ಟ್ ಆದ
ಮತ್ತೆ ಸರ್ ಇನ್ನೇನಿದೆ ಡೌಟ್ಸ್ ನಿಮಗೆ ನಮ್ಮ ಕಡೆಯಿಂದ ಮಾಹಿತಿ ಏನು ಬೇಕಾಗುತ್ತೆ? ಪ್ರೂನಿಂಗ್ ನಿಮಗೆ ಗೊತ್ತು, ನೀವೇ ಮಾಡ್ಕೊಳ್ಳಿ, ಮಾಡ್ಕೊಂತೀರಾ, ಸರಿನಾ? ಎಲ್ಲ ಬ್ರಾಂಚಸ್ ಬಂದಿದೆ, ನೀವು ಇಲ್ಲೆಲ್ಲ ಆಲ್ರೆಡಿ ಇದು ಚಿವುಟ್ರೋದಕ್ಕೆ ಬಂದಿರೋದು ಇವೆಲ್ಲ ಆಲ್ರೆಡಿ ಮೊಗ್ಗು. ಸರ್ ಪೀಚು ಪಿಂದೆ ಚೆನ್ನಾಗಿ ಆಗ್ತಿದ್ಯಾ?
ಸರ್ ಆಗ್ತಿದೆ, ನಮಗೆ ಸಮಸ್ಯೆ ಆಗ್ತಿಲ್ಲ, ಸಮಸ್ಯೆ ಇಲ್ಲ
ಏನು ಸಮಸ್ಯೆ ಇಲ್ಲ? ಏನು ದೃಷ್ಟಿಗೊಂಬೆ ಜ್ವರ ನೋಡಿ ಸ್ನೇಹಿತರೆ, ಇದು ಟ್ರೆಂಡ್ ಆಗ್ಬಿಟ್ಟಿದೆ, ತುಂಬಾ ಚೆನ್ನಾಗಿ ಒಳ್ಳೆ ಫೈನ್ ಆಗಿರೋದು ಹಾಕವ್ರೆ ದೃಷ್ಟಿಗೊಂಬೆ, ಸರಿನಾ?
ಆಗ್ಬಿಡೈತೆ. ಅಯ್ಯೋ ಮನೇಲಿ ಮಡಗಿದೆ ಸಾ
ಸಖತ್ತಾಗಿ ಹಾಕೋರೆ, ನೋಡ್ಬೇಕು ನೀವು. ಹಾ, ನೋಡಿದ್ರೆ ಭಯ ಆಗುತ್ತೆ.
ಇವನು ಮನೇಲಿ ಮಡಗ್ಬಿಟ್ಟಿದೆ 3 ತಿಂಗಳು.
ಸರ್.
ಹಾ,
ಇದು ಈ ಸಮಸ್ಯೆ ಇದು ಏನ್ ಮಾಡೋದು? ಈ ಅರ್ಧ ಎಷ್ಟೊಂದು ಜನಕ್ಕೆ ಸಮಸ್ಯೆ ಇರ್ತದೆ ಇದು. ಈ ಅರ್ಧಕ್ಕೆ ಮುರಿದು ಹೋದಾಗ ಏನ್ ಗೊತ್ತಿದ್ದ ಡಿಸ್ಪೇಟ್ಮೆಂಟ್ ಮಾಡ್ಬೇಕಾ ಇಲ್ಲ ಅದೇ ಇರಲ್ಲ.
ಇದು ಮುರಿದೋಗಿರೋದ ಇದು?
ಮುರಿದೋಗಿರೋದು ಅಂದ್ರೆ ಈ ಅರ್ಧಕ್ಕೆ ಇರಕ್ಕೆ ಸುಳಿ ಮುರಿದೋಗಿಲ್ಲ, ಕಾಳು ಮೇಲಿದೆ ಮೇತ್ರೆ.
ಹೌದು, ಬರುತ್ತೆ ಬರುತ್ತೆ, ತಲೆ ಕೆಡ್ಸ್ಕೊಬೇಡಿ, ಜಾಸ್ತಿ ತಲೆ ಕೆಡ್ಸ್ಕೊಬೇಡಿ, ಒಂದ್ ಸ್ವಲ್ಪ ಟೈಮ್ ಬರುತ್ತೆ.
ಓಕೆ ಓಕೆ.
ಪ್ರತಿಯೊಂದು ರಿಪ್ಲೇಸ್ಮೆಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕೆಳಗಡೆ ಎಲ್ಲ ಓಪನ್ ಮಾಡ್ಕೊಳ್ಳಿ,
ಆ ಥರ ಕಟ್ ಮಾಡ್ಕೋ, ಒಂದು ಅಡಿ
ಕೆಳಗಡೆ ಏನು ಬಿಡಬೇಡಿ.
ಹ್ಞೂ
ಕ್ಲೀನ್ ಆಗೋಯ್ತು.
ಗಿಡ ಮಾತ್ರ ಫೈನ್ ಆಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಚೆನ್ನಾಗಿ ಬಂದಿದೆ, ಏನು ತೊಂದರೆ ಇಲ್ಲ.
ಹ್ಞೂ
ಕೆಳಗಡೆ ಬ್ರಾಂಚಸ್ ಕ್ಲಿಯರ್ ಮಾಡ್ಕೊಳ್ಳಿ ಆದಷ್ಟು ಬೇಗ.
Okay sir.
ಮತ್ತೆ ಇನ್ನೇನು ಸರ್ ಸಮಾಚಾರ?
ಬನ್ನಿ ಸರ್, ಅಲ್ಲೂ ಸ್ವಲ್ಪ
ಇನ್ನೇನು ನಿಮಗೆ ಮಾಹಿತಿ ಇನ್ನೇನಾದ್ರು ಬೇಕಾದರೆ ಹೇಳಿ, ಹೇಳ್ತೀನಿ.
ಹ್ಞೂ ಇಲ್ಲ
ಏನೇನು ಕೊಡಬೇಕು ಅಂತೆಲ್ಲ ಹೇಳಿದ್ದೀನಿ ಅನ್ಸುತ್ತೆ ಆಲ್ರೆಡಿ ನಿಮಗೆ.
ಹೇಳಿದ್ದೀನಿ ಸರ್.
ನೋಡಿ ಸ್ನೇಹಿತರೆ, ನೆಮಟೋಡ್ಸ್ ಬಗ್ಗೆ ಸ್ವಲ್ಪ ಏನಾದ್ರು ನೋಡೋಣ, ನೆಮಟೋಡ್ಸ್ ಏನಾದ್ರು ಗಂಟು ರೋಗ ಇದೆಯಾ ಅಂತ ಒಂದು ಚೆಕಪ್ ಮಾಡ್ತಾ ಇದೀವಿ. ತೆಗೀರಿ ಸರ್, ಸುತ್ತ ತೆಗಿ, ಫುಲ್ ನಿಧಾನಕ್ಕೆ ಹಾಕಿ ಏಟು, ಬೇರೆ ಕಾಣ್ಬೇಕು ನಮ್ಗೆ ಅಷ್ಟೇ, ಇನ್ನೇನಿಲ್ಲ.
ಸುತ್ತ ಸುತ್ತ ನಿಧಾನಕ್ಕೆ. ಹ್ಞೂ ಬಿಡು ಬಿಡು ಹಂಗೆ
ಓ ನಿಧಾನ ನಿಧಾನ, ಬೇರೆ ಕಿತ್ತೋಬಾರ್ದು. ಹಾಂ ಬಿಡಿ ಸಾಕು, ಅಯ್ಯೋ ಬೇರೆ ಕಿತ್ತಾಗುತ್ತೆ ನೋಡಿ. ನೋಡಿ ಸ್ನೇಹಿತರೆ, ಒಂದು ಚೂರು ಗಂಟು ರೋಗ ಇಲ್ಲ, ಬೇರೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಯೂಮಿಕ್ ಆಸಿಡ್ ಕೊಟ್ಟಿದ್ರಾ ಸರ್? ಯೂಮಿಕ್ ಆಸಿಡ್ ಕೊಟ್ಟಿದ್ರಲ್ವಾ?
ಹೌದು, ಕೊಟ್ಟಿದ್ದ ಸರ್, ಕೊಡಿ ಸರ್.
ಹ್ಞೂ ನೋಡಿ, ಯೂಮಿಕ್ ಆಸಿಡ್ ಕೊಟ್ಟಿರೋದಕ್ಕೆ ಆಲೆ ಒಂದಡಿ ಒಂದೂವರೆ ಅಡಿ ಬೇರೆ ಬಂದೈತೆ, ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಬಿಳಿ ಬೇರು ಇದು ನೋಡಿ, ನೆಮಟೋಡ್ಸ್ ಒಂಚೂರಿಲ್ಲ, ಒಂಚೂರು ನೆಮಟೋಡ್ಸ್ ಇಲ್ಲ ನೋಡಿ ಸ್ನೇಹಿತರೆ, ಎಷ್ಟು ಬೆಳ್ಳಗಿದೆ ರೂಟ್ಸು, ಒಂದು ಚೂರು ನೆಮಟೋಡ್ಸ್ ಇಲ್ಲ. ಸೊ ನೆಮಟೋಡ್ಸ್ ಇರಬಾರ್ದು ಮೇನು. ನಾವು ಕೊಡ್ತಕ್ಕಂಥ ಗಿಡದಲ್ಲಿ ಕೊಡುವಾಗಂತೂ 100% ಹೇಳ್ತೀವಿ ನೆಮಟೋಡ್ಸ್ ಇರೋದಿಲ್ಲ. ಬಟ್ ನೆಮಟೋಡ್ಸ್ ಒಂದು ಕಾಮನ್ ಪ್ರಾಬ್ಲಮ್ಮು. ಸೊ ಒಂದು 6 ತಿಂಗಳು ವರ್ಷಕ್ಕೆ ಒಂದು ಟ್ರೀಟ್ಮೆಂಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಬಟ್ ಇಲ್ಲಿ ನೋಡಿ ಎಷ್ಟು ನೀಟಾಗಿ ಬಂದಿದೆ ವೈಟ್ ರೂಟ್ಸ್ ಅಂದರೆ, ಒಂದು ಸ್ವಲ್ಪ ನೆಮಟೋಡ್ಸ್ ಸಮಸ್ಯೆ ಕಾಣ್ತಿಲ್ಲ, ಸರಿನಾ? ಇದು ಬಂದು ನೆಮಟೋಡ್ಸ್ ಚೆಕಪ್ಪು. ನೀವು ಅಷ್ಟೇ, ನಿಮ್ಗೆ ಏನಾದ್ರು ಡೌಟ್ ಇತ್ತು, ಗಿಡ ಬೆಳವಣಿಗೆ ಬರ್ತಿಲ್ಲ, ಗಿಡ ಏನೋ ನಿಮ್ಮ ಗಿಡದ ಬಗ್ಗೆ ಏನಾದ್ರು ಡೌಟ್ ಇತ್ತು ಅಂದರೆ ನೀವು ಫಸ್ಟು ಮೇಲ್ಗಡೆಗಿನ್ನ ಕೆಳಗಡೆ ಚೆಕ್ ಮಾಡಿ. 100% ಬೇರ್ ಚೆನ್ನಾಗಿತ್ತು ಅಂದರೆ ಬೇರ್ ಕಪ್ಪಿರಬಾರ್ದು, ಬೇರ್ ಗಂಟಿರಬಾರ್ದು. ಸೊ ಕಪ್ಪಿಲ್ದಲೆ ಗಂಟಿಲ್ದಲೆ ಈ ರೀತಿ ಇತ್ತು ಅಂದರೆ 100% ಗಿಡ ಜೆನ್ಯೂನ್ ಆಗಿದೆ ಅಂತ ಅರ್ಥ. ನೋಡಿ ಸ್ನೇಹಿತರೆ, ಇಲ್ಲೊಂದು ಸಮಸ್ಯೆ ಆಗಿದೆ.
ಸರ್ ಗಿಡ
ಹಾಕಿರೋ ನೀವು ಗಿಡ ನೆಟ್ಟಿರೋ ಗಿಡಗಳನ್ನ ಕಿತ್ಕೊಂಡು ಹೋಗಿದ್ದಾರೆ ಸರ್. ಏನಾಯ್ತು ಸರ್ ಇದು?
ಸರ್ ನೆಟ್ಟಿದೆ, ನಾನು ಬೆಳಿಗ್ಗೆ ನೋಡೋಷ್ಟೇ ಗಿಡ ಇರಲಿಲ್ಲ, ಮಣ್ಣು ಕಿತ್ಕಂಗಾಗಿತ್ತು.
ಹಾಂ
ನಾನು ಏಕಿದೆ ಮಣ್ಣು, ನಾನು ಸಾಮಾನ್ಯವಾಗಿ ಯಗಣ, ಇಲಿ ಯಗಣ ಅಂತ ತೋಡ ಅಂತ ಕರಿತೀವಿ, ಅದಕ್ಕೆ ಕಿತ್ಬಿಟ್ಟಿದೆ ಅಂತ ನೋಡಿದೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಮನುಷ್ಯರು ಕಿತ್ತಿರೋದು ಅದು ಬಿಡಿ.
ಅಲ್ಲಿ ನೋಡಿದ್ರೆ ಗಿಡನೇ ಇರಲಿ, ಮನುಷ್ಯ ಕಿತ್ತಿರೋದು ಅಂತ
ಮನುಷ್ಯ
ಮನುಷ್ಯರು ಅಷ್ಟು ನೀಟಾಗಿ ಚೌಕಟ್ಟಾಗಿ ಬಗ್ದು ಯಾರು ಕೀಳಕ್ಕಾಗ, ಇವರು
ಗೊತ್ತಾಯ್ತು.
ಹಂಗೆ ಹಂಗೆ ಎತ್ಕೊಂಡ್ಬಿಟ್ಟು ಹಂಗೆ ಮುಚ್ಚಿಬಿಡೋದು.
ಇಲಿಗಳು ಕೀಳಕ್ಕಾಗಲ್ಲ. ಮತ್ತೆ ಇನ್ನೊಂದು ಏನ್ ಸಮಸ್ಯೆ ಗೊತ್ತಾ ಸರ್ ನಿಮ್ಗೆ? ಮೀಲಿ ಬಗ್ಸ್ ಬರಕ್ ಕಾರಣ ಈ ತೆಂಗಲ್ಲಿ ಬರ್ತಿದೆ ನೋಡಿ, ಈ ತೆಂಗಿಂದ ಮೀಲಿ ಬಗ್ಸ್ ಬರ್ತಿದೆ ನಿಮ್ಗೆ, ಅದಾದ ಗೊತ್ತಿಲ್ಲ.
ಹ್ಞೂ
ಓಕೆ ಸರ್, ಇದು ಕೊಡಿ ಸರ್.
ನೀವು ಸ್ಪ್ರೇ ಹೊಡಿಬೇಕಾದ್ರೆ ತೆಂಗು ಕೂಡ ಹೊಡಿಬೇಕು ನೋಡಿ.
ತೆಂಗು ಸಸಿ ಒಳಗೆ
ಹಿಂಗ್ ಉಲ್ಟಾ ಹಿಡೀರಿ, ಸ್ಪ್ರೇ ಉಲ್ಟಾ ಹಿಡಿದು ನಾನು ಹೇಳೋದಲ್ಲ,
ಓಕೆ
ಕೆಳಗಡೆಯಿಂದ
ಇದು ಮೀಲಿ ರೈಸು ಮತ್ತೆ ಈ ಇದು ಲ್ಯಾನ್ಸರ್ ಗೋಲ್ಡ್ ನೀವ್ ಏನ್ ಹೊಡಿತೀರೋ ಟಫ್ಗಾರ್ ಇವೆಲ್ಲ ನೀವು ಹಿಂಗ್ ನೋಡಿ.
ಹಾಂ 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 ಓಕೆ ಓಕೆ
ಈಗ ಗಿಡ ಇಲ್ಲಿದೆ, ಇದು ಇಲ್ಲಿದೆ, ಇಲ್ಲಿಂದ ಇಲ್ಲಿ ಆರೋದು ಎಷ್ಟೊತ್ತು ಸರ್ ಇದು?
ಹ್ಞೂ
ನೋಡಿ ಇಲ್ಲಿ ಆರಿದೆ ನೋಡಿ,
ಓಕೆ ಓಕೆ ಹಾಂ ಹಾಂ ಓಕೆ ಹಾಂ
ಇಲ್ಲಿಂದ ಇಲ್ಲಿಗೆ ಬರೋದು ಎಷ್ಟೊತ್ತು ಹೇಳಿ? ಸೊ ಗಾಳಿ ಮುಖಾಂತರನೇ ಬಂದ್ಬಿಡುತ್ತೆ. ಸೊ ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂದ್ರೆ, ಮೇಯ್ನು ಬರೀ ನಿಮ್ದು ಬರೀ ಸೀಬೆ ಗಿಡಕ್ಕೆ ಔಷಧಿ ಹೊಡೆಯೋದ್ರ ಜೊತೆಗೆ ತೆಂಗಿನ ಗಿಡಕ್ಕೂ ಹೊಡ್ಕೊಳ್ಳಿ,
ಅದು ಕೆಳಗಿಂದ ತೆಂಗು ಸಸಿ ಹೊಡ್ಬಿಡಿ.
ಓಕೆ ಸರ್.
ಸರಿನಾ?
ಕೆಳಗಿಂದ ತೆಂಗು ಸಸಿ ಮೇಲೆ ಹೊಡೆಯೋದಲ್ಲ, ಕೆಳಗಡೆ ಹೊಡಿಬೇಕು.
ತೆಂಗಿನ ಸೊಸಿ ಒಳಗೆ ಮಾಡಿರೋದು ಎಷ್ಟು ಎಲ್ಲಿಂದ ಎಲ್ಲೋದ್ರು, ನಮ್ಮ ತೋಟದಿಂದ ಹಿಡಿದು ಎಲ್ಲೋದ್ರೂ ಇದು ಸರ್ವೇ ಸಾಮಾನ್ಯ.
ಹ್ಞೂ
ಸೊ ಇದ್ರ ಬಗ್ಗೆ ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಮತ್ತೆ ಸರ್, ನಮ್ಮ ಗಿಡಗಳು ಎಲ್ಲ ಸಜೆಸ್ಟ್ ಮಾಡ್ತೀರಾ ಬೇರೆ ನರ್ಸರಿಗಳಿಗೆ?
ಸರ್ ಹೌದು ಸರ್, ಎಲ್ಲರೂ ಸಜೆಸ್ಟ್ ಮಾಡ್ತೀವಿ.
ಹ್ಮ್
ಒಳ್ಳೆ ಕೇಳ್ಕೊಂಡು ಬೆಳೆದಿರೋ ಹತ್ರ ತೆಗೆದುಕೊಳ್ಳಿ. ಯಾಕಂದ್ರೆ ಎಷ್ಟೊಂದ್ ಜನ
ಹಾಂ,
ಇಲ್ಲ ನೋಡಿ,
ಕೋಲಾರ ಕಡೆ ಹೋದ್ರೆ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅಂತ ಎಲ್ಲಾರು ಶುರು ಆಗ್ಬಿಟ್ಟವ್ರೆ ಕೋಲಾರ ಕಡೆ ಎಲ್ಲ.
ಹೌದೌದೌದು.
ದಯವಿಟ್ಟು ಅದ್ ಬಗ್ಗೆ ಗಮನ ಹರಿಸಿ ಎಲ್ಲರೂ ಅಷ್ಟೇ.
ಹ್ಞೂ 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 ಮಾಹಿತಿ.
ಸರ್, ಜೊತೆ ಔಷಧಿ ಹೊಡಿತೀವಲ್ಲ, ಟಾಟಾ ಬ್ಲೈಟೆಕ್ಸು ಮತ್ತೆ ಲ್ಯಾನ್ಸನ್ ಗೋಲ್ಡು ಇವೆಲ್ಲ ಒಂದೇ ಸರಿ ಮಿಕ್ಸ್ ಮಾಡಿದ್ರೆ ಸಮಸ್ಯೆ ಆಗಲ್ವಾ?
ಹ್ಞೂ ಏನು ಸರ್, ಯಾವತ್ತೂ ಹೇಳ್ತೀನಿ ಕೇಳಿ, ಒಂದು ಇನ್ಸೆಕ್ಟಿಸೈಡ್ ಒಂದು ಫಂಗಿಸೈಡ್ ಯಾವತ್ತೂ ಮಿಕ್ಸ್ ಮಾಡ್ಬೋದು ನೀವು.
ಓಕೆ ಓಕೆ
ಅದು ಕಂಪ್ನಿಯಿಂದನೇ ಇದೆ, ಸೈಂಟಿಫಿಕಲಿ ಪ್ರೂವ್ ಅನ್ನೋದು.
ಓಕೆ ಓಕೆ ಹಾಂ
ಫಂಗಿಸೈಡ್ ಅಂತ ಬಂದಾಗ ಸಾಫು, ರೆಡೋಮಿಲ್ ಗೋಲ್ಡು, ಲೈಟೆಕ್ಸ್ ಇವೆಲ್ಲ ಫಂಗಿಸೈಡ್ಗಳು.
ಹಾಂ ಹಾಂ
ನಿಮಗೆ ಫಂಗಿಸೈಡ್ ಯಾವ ಥರ ಕಾಣುತ್ತೆ ಅಂದರೆ ಪೌಡ್ರು ಸ್ವಲ್ಪ ಬ್ಲೂ ಕಲರ್ ಥರ ಕಾಣುತ್ತೆ.
ಹಾಂ
ಈ ಬ್ಲೈಟೆಕ್ಸು ಮತ್ತು ಇದು ಯಾವುದು ಸಾಫು ಇವೆಲ್ಲ ನಿಮಗೆ ಪೌಡ್ರ್ ಥರ ಕಾಣುತ್ತೆ.
ಓಕೆ ಹಾಂ ಟಾಟಾ ಬ್ಲೂ ಹಾಂ ಓಕೆ.
ಬಟ್ ಔಷಧಿಗಳು ಯಾವ ಥರ ಕಾಣುತ್ತೆ ಅಂದರೆ ನಿಮ್ಗೆ ಆದಷ್ಟು ಲಿಕ್ವಿಡ್ ಫಾರ್ಮಲ್ಲಿ ಇರುತ್ತೆ.
ಓಕೆ.
ಟಾಟಾ ಟಫ್ಗರ್ ಆಗಿರ್ಬೋದು, ಮಿಲಿ ರೈಸ್ ಆಗಿರ್ಬೋದು. ಸೊ ನಿಮಗೆ ಒಂದು ಇನ್ಸೆಕ್ಟಿಸೈಡು, ಒಂದು ಫಂಗಿಸೈಡ್ ಯಾವತ್ತು ಕಾಂಬಿನೇಷನಲ್ಲಿ ಹೊಡಿಬೋದು, ಏನೂ ತೊಂದರೆ ಆಗಲ್ಲ.
ಅದು
ಆರಾಮಾಗಿ ಹೊಡೀರಿ, ಧೈರ್ಯವಾಗಿ ಹೊಡೀರಿ. ಯಾಕೆಂದ್ರೆ ಹಂಗೆ ಹಂಗಿದ್ರೆ ಆಗ್ಬೇಕಾಯ್ತಲ್ಲ ಇಷ್ಟೊಂದು ಪ್ರಾಬ್ಲಮ್ಮು.
ಅದಕ್ಕೆ ಕೇಳಿ ಸರ್ ಒಂದ್ಸಲ.
ಅಲ್ವಾ? ಹಂಗಿದ್ರೆ ಇಷ್ಟೊಂದು ಗಾಲೆ ಪ್ರಾಬ್ಲಮ್ ಆಗ್ಬೇಕಾಯ್ತು. ಈಗ ಹೊಡೆಯುತ್ತೆ, ಚೆನ್ನಾಗಿ ಬ್ರಾಂಚಸ್ ಹೊಡೆಯುತ್ತೆ, ಸರಿನಾ?
Okay sir.
ಇನ್ನೇನು ಸರ್, ಏನಾದ್ರು ಡೌಟ್ಸ್ ಇದೆಯಾ?
ಇಲ್ಲ ಸರ್, ಸದ್ಯಕ್ಕೆ ಏನಿಲ್ಲ.
ನೋಡಿ ಸ್ನೇಹಿತರೆ, ಇಷ್ಟು ನಮ್ಮ ಹಂಚಿಪುರದ ಯುವ ರೈತನ ಮಾತು. ಸೊ ಇದೇ ರೀತಿ ಯಾವುದೇ ಜಪಾನೀಸ್ ರೆಡ್ ಡೈಮಂಡ್ ಆಗಿರ್ಬೋದು, ತೈವಾನ್ ಸೀಬೆ ಗಿಡಗಳಾಗಿರ್ಬೋದು, ಯಾವುದೇ ಥರ ಗಿಡಗಳು ಬೇಕಾದ್ರೆ ಆರಾಧನಾ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.